Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಈ ಐದು ಬಿಸ್ನೆಸ್ನಲ್ಲಿ ಸೋಲೆ ಇಲ್ಲ, ಗೆಲುವೇ ಇಲ್ಲ, ದುಡ್ಡನ್ನ ಬಾಚ್ಕೋಬಹುದು. ಅದು ಹೇಗೆ ನೋಡೋಣ ಬನ್ನಿ. ಮೊದಲನೇದು ಬಂದು ರಸಗೊಬ್ಬರ, ರಸಗೊಬ್ಬರ ಮಾರಾಟ. ಕೃಷಿ ಯಾವತ್ತೂ ಯಾರನ್ನೂ ಕೂಡ ಕೈ ಬಿಟ್ಟಿಲ್ಲ. ಕೃಷಿಯನ್ನ ನಂಬ್ಕೊಂಡಂತಹ ಮನುಷ್ಯ ಯಾವತ್ತೂ ಕೂಡ ಹಸಿವಿನಿಂದ ಕೂಡ ಮಲಗಿಲ್ಲ. ಸಾಮಾನ್ಯವಾಗಿ ರೈತರಿಗೆ ಬೀಜಗಳಾಗ್ಬೋದು ಮತ್ತು ಈ ರಸಗೊಬ್ಬರಗಳ ಅವಶ್ಯಕತೆ ಬಹಳ ಇರುತ್ತೆ. ಯಾಕಂದರೆ ಅವರು ವಾಗಿ ಅವರು ವ್ಯವಸಾಯವನ್ನು ಮಾಡ್ತಿರೋದ್ರಿಂದ, ಅವ್ರು ಕಂಟಿನ್ಯೂಸ್ ಆಗಿ ವ್ಯವಸಾಯ ಜೊತೆಗೆ ಇವಾಗೆಲ್ಲ ವೈಜ್ಞಾನಿಕವಾಗಿ ಮಾಡ್ತಿರೋದ್ರಿಂದ ಅವರಿಗೆ ರಸಗೊಬ್ಬರಗಳ ಅವಶ್ಯಕತೆ ಬಹಳನೇ ಇರುತ್ತೆ. ಸೊ ನೀವೇನಾದರೂ ರಸಗೊಬ್ಬರ ಮಳಿಗೆಯನ್ನು, ರಸಗೊಬ್ಬರ ವ್ಯಾಪಾರವನ್ನು ಶುರು ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗಿ ನೀವು ಉತ್ತಮವಾದ ಲಾಭವನ್ನು ಗಳಿಸ್ಬೋದು. ಹೇಗೆ ಅಂತೀರಾ? ಇದಕ್ಕೆ ಕಡಿಮೆ ಬಂಡವಾಳ ಇರುತ್ತೆ, ಜೊತೆಗೆ ಇದಕ್ಕೂ ಕೂಡ ಕೇಂದ್ರ ಸರ್ಕಾರದಿಂದ ಒಂದಿಷ್ಟು ಸಾಲ ಸೌಲಭ್ಯಗಳಿರುತ್ತೆ, ಜೊತೆಗೆ ಸಬ್ಸಿಡಿ ಕೂಡ ಇರುತ್ತೆ. ಸೊ ನೀವು ಈ ರಸಗೊಬ್ಬರ ವ್ಯಾಪಾರವನ್ನು ಶುರು ಮಾಡೋದ್ರಿಂದ ಉತ್ತಮವಾದಂತಹ ಲಾಭವನ್ನು ಗಳಿಸ್ಬೋದು. ಜೊತೆಗೆ ಇದನ್ನ ನೀವು ಎಷ್ಟೇ ದಿನ ಇಟ್ಟರು ಕೂಡ ಯಾವುದೇ ರೀತಿಯ ಹಾನಿಗೊಳಗಾಗೋದಿಲ್ಲ ಈ ಗೊಬ್ಬರ, ಆಯಿತಾ? ಎರಡನೇದು ಬಂದು ಕೋಳಿ ಫಾರಂ ಮಾಡೋದು. ಕೋಳಿ ಫಾರಂ ಮಾಡೋದ್ರಿಂದ ಇವತ್ತಿನ ದಿನ ಅದರಲ್ಲಿ ಕೋಳಿ ಫಾರಂ ಮಾಡಬೇಕು ಅಂತಂದರೆ ಒಂದಷ್ಟು ಒಂದಷ್ಟೇನು ವೈಜ್ಞಾನಿಕವಾಗಿ ಮಾಡ್ಕೊಂಡು ಹೋಗೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಒಳ್ಳೆ ಲಾಭವನ್ನು ಮಾಡ್ಬೋದು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಭಾರತದಲ್ಲಿ ಮಾಂಸಾಹಾರಿಗಳೇ ಹೆಚ್ಚಿನ ಜನ ಇದ್ದಾರೆ. ಯಾರು ತಾನೇ ಚಿಕನ್, ಯಾರು ತಾನೇ ನಾನ್ ವೆಜ್ ಇಷ್ಟಪಡಲ್ಲ ಹೇಳಿ? ಚಿಕನ್ ಇಷ್ಟಪಡದಿರೋರೇ ಇಲ್ಲ. ಚಿಕನ್ನಲ್ಲಿ ಒಂದು ಸಾವಿರಾರು ವೆರೈಟೀಸ್ನ ಮಾಡ್ಕೋತಾರೆ. ಅದಕ್ಕೆ ಅಂತ ತುಂಬಾ ವಿಶೇಷವಾಗಿ ಹೋಟೆಲ್ಗಳಾಗ್ಬೋದು, ರೆಸ್ಟೋರೆಂಟ್ಗಳಾಗ್ಬೋದು, ಒಂದಿಷ್ಟು ಫಂಕ್ಷನ್ಸ್ಗಳಲ್ಲಿ ಎಲ್ಲ ಎಲ್ಲ ಕಡೆಯಲ್ಲೂ ಕೂಡ ಈ ಮಾಂಸಾಹಾರವನ್ನು ಇಷ್ಟಪಡೋದ್ರಿಂದ ನೀವು ಕೋಳಿ ಫಾರಂ ಓಪನ್ ಮಾಡೋದ್ರಿಂದ ಉತ್ತಮವಾದ ಲಾಭವನ್ನು ಪಡ್ಕೋಬೋದು. ನೀವು ಕೋಳಿ ಫಾರಂ ಒಂದು ಓಪನ್ ಮಾಡಿಕೊಂಡ್ರೆ ಒಂದು ಒಂದು ಸ್ಟಾರ್ಟಿಂಗ್ ಒಂದು ಹತ್ತು ಕೋಳಿ, ಐವತ್ತು ಒಂದು ಐವತ್ತು ಕೋಳಿ ತರ್ತೀರಾ, ನೆಕ್ಸ್ಟ್ ನೂರಕ್ಕೆ ಹೋಗ್ತೀರಾ, ಮತ್ತೆ ಇನ್ನೂರಕ್ಕೂ, ಹಿಂಗೆ ಹಂತ ಹಂತವಾಗಿ ಶುರು ಮಾಡ್ಕೊತಾ ಹೋಗೋದ್ರಿಂದ ನೀವು ಬಿಸ್ನೆಸ್ನ ತುಂಬ ಚೆನ್ನಾಗಿ ಡೆವಲಪ್ ಮಾಡ್ಕೋಬೋದು. ಬರೀ ಕೋಳಿಯಿಂದ ಮೊಟ್ಟೆ ಕೂಡ ನಿಮಗೆ ಲಾಭ ಆಗುತ್ತೆ. ಕೋಳಿನಲ್ಲಿ ಮೊಟ್ಟೆ ಕೋಳಿ, ಮಾಂಸದ ಕೋಳಿ ಬರುತ್ತೆ. ಇದನ್ನೇ ಸಾಕೊಂಡು ಸಾಕೊಂಡು one by one one by one ಹೋಗ್ತಾ ಹೋದರೆ ನಿಮಗೆ ಮಲ್ಟಿಯಿಂದನೇ ಮಲ್ಟಿಪಲ್ ಬಿಸ್ನೆಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಥರ ಅದರಲ್ಲೂ ವಿಶೇಷವಾಗಿ ವೈಜ್ಞಾನಿಕವಾಗಿ ಕೋಳಿ ಫಾರಂ ಬಿಸ್ನೆಸ್ನ ಶುರು ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ಲಾಭವನ್ನು ಗಳಿಸ್ಬೋದು. ಸ್ಟಾರ್ಟಿಂಗಲ್ಲಿ ಕಡಿಮೆ ಹಂತದಲ್ಲೇ ಶುರು ಮಾಡ್ಕೊಂಡೋಗಿ, ಜೊತೆಗೆ ಇದಕ್ಕೂ ಕೂಡ ಕೇಂದ್ರ ಸರ್ಕಾರದಿಂದ ಒಂದಿಷ್ಟು ಸಾಲ ಸೌಲಭ್ಯಗಳು ಮತ್ತು ಅದರ ಜೊತೆಗೆ ಸಬ್ಸಿಡಿ ಕೂಡ ನಿಮಗೆ ಸಿಗುತ್ತೆ. ಈ ರೀತಿ ಕೊಳ್ತೋಗೋದು, ಹಾಳಾಗೋದು ಈ ಥರದ್ದೆಲ್ಲ ಏನೂ ಇರೋದಿಲ್ಲ. ಇರೋದೇನಾದ್ರೆ ನಾವು ಯಾವ ವಸ್ತುಗಳ ಬಗ್ಗೆ ಕೂಡ ಸರಿಯಾಗಿ ಗಮನ ತಗೊಂಡು ನೀಟಾಗಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಎಲ್ಲವೂ ಕೂಡ ಹಾಳಾಗೇ ಆಗುತ್ತೆ ಅಲ್ವಾ? ಇದಕ್ಕೂ ಕೂಡ ಒಂದಿಷ್ಟು ವೈಜ್ಞಾನಿಕ ಕ್ರಮವನ್ನು ವಹಿಸ್ಕೊಂಡು ಹೋದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಹಾಳು ಆಗೋದಿಲ್ಲ, ಆಯ್ತಾ? ಮೂರನೇದು ಬಂದು ಫ್ಲೋರ್ ಮಿಲ್ಲಲ್ಲಿ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರಪ್ಪ ಅಂದರೆ ನೀವು ಲೈಫ್ ಟೈಮ್ ಅದರ ಪ್ರತಿಫಲವನ್ನು ಉಣ್ಬೋದು. ಯಾಕಂತಂದರೆ ಏನು ಅದನ್ನೇ ಈಗ ಈ ನಡುವೆ ಯೂಸ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ತಾರೆ. ಯಾಕಂದರೆ ಬೇಕ್ರಿಗಳು ಜಾಸ್ತಿ ಆಗ್ತಾ ಇದ್ದಾವೆ, ಹೋಟೆಲ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದಕ್ಕೂ ಯಾವುದೇ ಕೇಕ್ ಆಗ್ಬೋದು, ಬ್ರೆಡ್ ಆಗ್ಬೋದು, ಏನು ಮಾಡೋದಕ್ಕೂ ಕೂಡ ಹಿಟ್ಟು ಬೇಕಲ್ವ? ಮೈದಾ ಹಿಟ್ಟಾಗ್ಬೋದು, ಅಕ್ಕಿ ಹಿಟ್ಟಾಗ್ಬೋದು, ಗೋಧಿ ಹಿಟ್ಟಾಗ್ಬೋದು, ರಾಗಿ ಹಿಟ್ಟಾಗ್ಬೋದು, ಬೇಳೆ ಸಾಂಬಾರು ಪುಡಿ, ಎಲ್ಲ ಥರ ಪ್ರತಿಯೊಂದಕ್ಕೂ ಕೂಡ ಪೌಡ್ರ್ಗಳು ಬೇಕೇ ಬೇಕು, ಮೀನ್ಸ್ ಇದು ಹಿಟ್ಟುಗಳೆಲ್ಲ ಬೇಕಾಗಿರೋದ್ರಿಂದ ನೀವು ಗಿರಣಿ ಅಂಗಡಿಗಳನ್ನ ತೆರೆಯೋದ್ರಿಂದ, ಫ್ಲೋರ್ ಮಿಲ್ ಓಪನ್ ಮಾಡೋದ್ರಿಂದ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಲೈಫ್ ಟೈಮ್ ನೀವು ಅದರ ಲಾಭವನ್ನು ಅನುಭವಿಸ್ಬೋದು. ನಾನು ಲಾಸ್ಟ್ ಟೈಮ್ ಒಂದ್ಸರಿ ಒಂದ್ಸರಿ ನಾನೇ ಮಿಲ್ಗೆ ಹೋಗಿದಾಗ ಅವರು ಜೆರಾಕ್ಸ್ ಮಷಿನ್ದು ಹೇಳ್ತೀನಿ ನೋಡಿ, ಜೆರಾಕ್ಸ್ ಮಷಿನ್ ಅವ್ರು ನನಗೆ ಗೊತ್ತಿರೋಲ್ಲ, ನಾನು ಚಿಕ್ಕವರಿಂದ ನೋಡ್ಕೊಂಡ್ಬಂದಿರೋದು. ಅವರು ಜೆರಾಕ್ಸ್ ಮಷಿನ್ ಮಾಡ್ಕೋತಾ ಇದ್ರು. ಆಂಟಿ ಹೆಂಗೆ ತೊಗೊಂಡ್ರಿ ಆಂಟಿ ಏನು ಅಂದಿದ್ದಕ್ಕೆ, ಇಲ್ಲ ಕಣವ ಧರ್ಮಸ್ಥಳ ಸಂಘದಲ್ಲಿ ಲೋನ್ ತೊಗೊಂಡು ಈ ಮಷಿನ್ ತೊಗೊಂಡಿದ್ದು ಅಂತಂದ್ರು. ನೋಡಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ ಅದು. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಇನ್ನು ನಂಗೆ ಸೆ ಕೇಳ್ದಂಗೆಲ್ಲ ಸಿಗುತ್ತೆ ಅದು ಬ್ರ್ಯಾಂಡ್ಗಳು. ಕೇಳ್ದಂಗೆ ಒಂದು ಮೂವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಸರಿ ತೊಗೊಂಡ್ರೆ ಅದು ಲೈಫ್ ಟೈಮ್ ಯೂಸ್ ಆಗುತ್ತೆ. ಎಷ್ಟು ಇವತ್ತೆಲ್ಲ ಒಂದು ಜೆರಾಕ್ಸ್ಗೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ತೊಗೋತಾರೆ ಗೊತ್ತಾ? Minimum three rupees, minimum two rupees ಮೇಲೇ ತೊಗೋತಾರೆ. ಸೊ ಆ ಥರ ಎಷ್ಟು ವರ್ಷ ಯೂಸ್ ಆಗುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ಗಳು ಈ ಥರದ್ದೆಲ್ಲ ಈ ಥರದ್ದೆಲ್ಲ ಮಾಡಿದ್ರೆ ಹೆಚ್ಚು ಲಾಭವನ್ನು ಗಳಿಸ್ಬೋದು. ಇದಕ್ಕೆಲ್ಲ ಸ್ವಲ್ಪ ಕೆಲಸ ಏನು ಇನ್ವೆಸ್ಟ್ಮೆಂಟ್ ಒನ್ ಟೈಮ್ ಆಯಿತು ಅಂತಂದರೆ ಇದಕ್ಕೆಲ್ಲ ಅಷ್ಟು ಖರ್ಚು ವೆಚ್ಚಗಳು ಕಡಿಮೆನೇ ಇರುತ್ತೆ. ಬಂದು ತರಕಾರಿ ಮತ್ತು ಹಣ್ಣು ರಫ್ತು ಮಾರಾಟ. ಇದೇನಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತದಲ್ಲಿ ಹಣ್ಣುಗಳು ತರಕಾರಿಗಳೆಲ್ಲ ರಫ್ತುಗಳು ಎಲ್ಲ ಕಡೆ ಶಿಫ್ಟ್ ಮಾಡೋದು, ಮಾರ್ಕೆಟ್ಗಳಿಗೆ ತೊಗೊಂಡೋಗೋದು ತುಂಬಾನೇ ನಡೀತಾ ಇದೆ. ಅದಕ್ಕೊಂದಷ್ಟು ಸರ್ವಿಸ್ಗಳು ಅದಕ್ಕೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ನಾವು ಮಾಡ್ಕೊಂತು ಅಂದರೆ ಇದು ಅಷ್ಟೇ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಜೀವನ ಪರ್ಯಂತ ನಾವು ಅದರಿಂದ ಅಲ್ಲ ಅದರ ಲಾಭವನ್ನು ನಾವು ಪಡ್ಕೋಬಹುದು. ಒಂದು ಟೆಪ್ಪದಿಂದ ಹತ್ತು ಟೆಂಪೋ ತೊಗೊಳ್ಳೋದು, ಹತ್ತು ಟೆಪ್ಪದಿಂದ ಇನ್ನೊಂದಷ್ಟು ತೊಗೊಳ್ಳೋದು, ಈ ಥರ ಎಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸೊ ಈಗ ಹಣ್ಣು ತರಕಾರಿಗಳೆಲ್ಲ ಈಗ ನಮ್ಮ ಹಳ್ಳಿಗಳ ಕಡೆ ಅಂತೂ ಟೊಮೊಟೊ, ಸೌತೆಕಾಯಿ, ಬೆಂಡೆಕಾಯಿ, ಬೇಬಿ ಕಾರ್ನ್ ಈ ಥರದ್ದೆಲ್ಲ ತುಂಬಾ ತರಕಾರಿಗಳಾಗ್ತಿರೋದ್ರಿಂದ ಸೊ ಒಬ್ಬರು ನನ್ನ ಫ್ರೆಂಡೇ ಒಬ್ಬ ಟೆಂಪೋ ತೊಗೊಂಡಿದ್ದಾನೆ ಆಯಿತಾ. ಅವ್ನು ಒಂದು ಟೆಂಪೋ ತೊಗೊಂಡು ಡೈಲಿ ಹೋಗ್ತಾನೆ ಒಂದ್ಸರಿ ಬೆಂಗಳೂರು, ಲಾಲ್ಬಾಗು ಮತ್ತು ಮೈಸೂರು ಎಲ್ಲ ಕಡೆಗೂ ಅವ್ನು ಡೈಲಿ ತರಕಾರಿ ತೊಗೊಂಡು ಹೋಗ್ತಾನೆ ಗೊತ್ತಾ. ಬೆಳಿಗ್ಗೆ ಒಂದ್ಸಲ ತೊಗೊಂಡು ಹೋಗ್ತಾನೆ, ಸಂಜೆ ಒಂದ್ಸಲ ತೊಗೊಂಡು ಹೋಗ್ತಾನೆ, ಒಂದೊಂದ್ಸಲ ಒಂದೇ ಸರಿ ತೊಗೊಂಡು ಹೋಗ್ತಾನೆ. ಸೊ ಈ ಥರ ಈ ಒಂದು ತರಕಾರಿಗಳನ್ನ ರಫ್ತುಗಳು ಮಾಡೋದ್ರಿಂದ ಕೂಡ ನಿಮಗೆ ಒಂದು ಉತ್ತಮವಾದಂತಹ ಲಾಭವನ್ನು ಪಡ್ಕೋಬೋದು. ಇದರಿಂದ ನಿಮಗೆ ಕಳ್ತೋಗೋದು, ಹಾಳಾಗೋದು ಏನೂ ಇಲ್ಲ ಅಲ್ವಾ ಯಾವುದಕ್ಕೂ. ಈಗ ನಾನು ಹಿಂಗೆ ಇದ್ದೀನಿ ಅಂದರೆ ಹಿಂಗೆ ಇರಲ್ಲ, ನಾನು ಕೊಡ್ಪ ನಾನು ಸ್ವಲ್ಪ ನನ್ನ ಆರೋಗ್ಯ ನೋಡ್ಕೊಂಡ್ರಷ್ಟೇ ನಾನು ನಾನು ಸ್ಟ್ರಾಂಗ್ ಆಗಿ ಚೆನ್ನಾಗಿರೋಕೆ ಸಾಧ್ಯ ಆಗೋದು. ಹಾಗೇನೆ ನಾವು ಯಾವುದೇ ವಸ್ತುಗಳಾಗಲಿ ಪ್ರಾಣಿಗಳಾಗಲಿ ಯಾರಾದರೂ ಆಗಲಿ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ನೋಡ್ಕೊಂಡೇ ನೋಡ್ತಾರೆ. ನೆಕ್ಸ್ಟ್ ಬಂದು ಮಸಾಲೆ ಪದಾರ್ಥಗಳ ತಯಾರಿಕೆ ಮತ್ತು ಅದನ್ನು ಮಾರಾಟ ಮಾಡುವಂಥದ್ದು. ನಮ್ಮ ಭಾರತದಲ್ಲಿ ಮಸಾಲ ಪದಾರ್ಥಗಳಿಗೆ ಮತ್ತು ಮಸಾಲೆಗಳ ತಯಾರಿಕೆಗೆ ವಿಶೇಷವಾದ ಸ್ಥಾನ ಇದೆ, ಹೌದಲ್ವಾ? ಅರಿಶಿನ ಆಗ್ಬೋದು, ದಾಲ್ಚಿನ್ನಿ ಆಗ್ಬೋದು, ಕೇಸರಿ ಆಗ್ಬೋದು, ಇದರಿಂದ ತಯಾರಾಗುವಂತಹ ವಸ್ತುಗಳಾಗ್ಬೋದು. ಈ ಒಂದು ವಸ್ತುಗಳಿಗೆಲ್ಲ ತುಂಬಾ ಬೇರೆಗಳ ಕ ಬೇರೆ ದೇಶಗಳಿಗೂ ಕೂಡ, ಬೇರೆ ಊರುಗಳಿಗೆ, ಬೇರೆ ರಾಜ್ಯಗಳಿಗೂ ಕೂಡ ಈ ನಮ್ಮ ಭಾರತ ದೇಶದಲ್ಲಿ ತಯಾರಾಗುವಂತಹ ಈ ಮಸಾಲೆಯುಕ್ತ ಪದಾರ್ಥಗಳು ತುಂಬಾ ಬೇಡಿಕೆ ಜಾಸ್ತಿ ಇದೆ. ಸೊ ಇದನ್ನು ಕೂಡ ನೀವು ತಯಾರು ಮಾಡಿ ಮಾರಾಟ ಮಾಡೋದ್ರಿಂದ ಉತ್ತಮವಾದ ಲಾಭವನ್ನು ಗಳಿಸ್ಬೋದು ಫ್ರೆಂಡ್ಸ್. ಇದೆಲ್ಲ ಏನಂತಂದರೆ ಇವಾಗ ಒಂದು ಐದು ದಿನ ಅಷ್ಟೇ ಇಡೋದಕ್ಕಾಗೋದು, ಹತ್ತು ದಿನ ಅಷ್ಟೇ ಆಗೋದು ಇಲ್ವೇ ಇಲ್ಲ. ಇದೆಲ್ಲ ಲಾಂಗ್ ಟರ್ಮ್ ಬಿಸ್ನೆಸ್ಸು. ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಒಂದು ಸರಿ ನಿಮ್ಮ ಕೈ ಚಳಕ ಕೈ ರುಚಿ ತೋರಿಸಿದ್ರಿ ಯಾವುದ್ರಲ್ಲಾದ್ರೂ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆ ಲಾಭವನ್ನು ಪಡ್ಕೋಬೋದು ಈ ಬಿಸ್ನೆಸ್ಗಳಲ್ಲಿ. ಓಕೆನಾ? ಇದರಲ್ಲಿ ಕಡಿಮೆ ಬಂಡವಾಳ ಕೂಡ ಇರುತ್ತೆ. ಕಡಿಮೆ ಬಂಡವಾಳವನ್ನು ಹೂಡಿ ಹೆಚ್ಚು ಲಾಭವನ್ನು ಗಳಿಸ್ಕೋಬೋದು. ಇನ್ನೊಂದು ಏನಾಗುತ್ತೆ ಅಂತಂದರೆ ಎಷ್ಟೊಂದು ಜನಕ್ಕೆ ತುಂಬ ಆಸೆ ಇರುತ್ತೆ ಬಿಸ್ನೆಸ್ ಮಾಡಬೇಕು ಅಂತ, ಬಟ್ ಅವ್ರ ಹತ್ರ ದುಡ್ಡಿರೋದಿಲ್ಲ. ಅಷ್ಟು ಜನಕ್ಕೆ ದುಡ್ಡಿರುತ್ತೆ, ಬಟ್ ಬಿಸ್ನೆಸ್ ಏನು ಮಾಡಬೇಕು ಅನ್ನೋ ಐಡಿಯಾನೇ ಇರೋದಿಲ್ಲ. ಇನ್ನೊಂದಷ್ಟು ಜನಕ್ಕೆ ದುಡ್ಡು ಇರುತ್ತೆ, ಐಡಿಯಾ ಇರುತ್ತೆ, ಬಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಲ್ಲಿ ಲಾಸ್ ಆಗಿಬಿಡುತ್ತೋ, ಎಲ್ಲಿ ನಾನು ಕಳ್ಕೊಬಿಡ್ತೀನಿ ಅನ್ನೋ ಭಯ ಇರುತ್ತೆ. ಬಟ್ ಇದೆಲ್ಲ ಏನೂ ಬೇಡ, ಇದಕ್ಕೆಲ್ಲ ಕಡಿಮೆ ಬಂಡವಾಳ ಇರುತ್ತೆ, ಲಾಂಗ್ ಟರ್ಮ್ ಬಿಸ್ನೆಸ್ಗಳಿರುತ್ತೆ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಇದನ್ನು ಬುದ್ಧಿವಂತಿಕೆ ಜಾಣ್ಮೆನ ಯೂಸ್ ಮಾಡ್ಕೊಂಡು ಮಾಡ್ಕೊತಾ ಹೋದರೆ ಯಾವುದೇ ರೀತಿ ರೀತಿ ನಷ್ಟಗಳು ಆಗೋದಿಲ್ಲ, ಮತ್ತು ಹುಳ್ತೋಗಲ್ಲ, ಕೊಳ್ತೋಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ಬಿಸ್ನೆಸ್ ಆಗಲೇ ಹಾಗೆ ಆಗುವಂಥದ್ದು, ಯಾವುದು ಕೂಡ ಆಗೋದಿಲ್ಲ. ಅಯ್ಯೋ ಡಲ್ಲ ಆಗ್ಬಿಡುತ್ತೇನೋ, ನಾನು ಲಾಸ್ ಆಗ್ಬಿಡ್ತೇನೋ, ಕಳ್ಕೊಬಿಡ್ತೀನೋ, ಆ ಥರದ್ದು ಏನೂ ಇಲ್ಲ. ಇವತ್ತಿಲ್ಲ ನಾಳೆ ಆಗುತ್ತೆ, ನಾಳೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾಳೆದಾಗುತ್ತೆ. ಬಟ್ ಇವತ್ತಿರೋದು ನಾಳೆ ಇರೋದು ಅದೇನೂ ಹಾಳಾಗೋದಿಲ್ಲ. ರಸಗೊಬ್ಬರ ಕೋ ಹಾಳಾಗುತ್ತಾ? ಕೋಳಿಗಳು ಏನು ಹಾಳಾಗುತ್ತೆ ಹೇಳಿ? ಇವತ್ತಿನ ದಿನ ಎಲ್ಲಿ ಯೂಸ್ ಆಗ್ತಿಲ್ಲ ಕೋಳಿಗಳು? ಎಷ್ಟು ಹೋಟ್ಲುಗಳಿದೆ, ಎಷ್ಟು ರೆಸ್ಟೋರೆಂಟ್ಗಳಿದೆ, ಎಷ್ಟೊಂದು ಫಂಕ್ಷನ್ಸ್ಗಳು ಆಗ್ತಿರುತ್ತೆ. ಮತ್ತು ಒಂದು ಈಗ ನಮ್ಮದು ಪಕ್ಕದಲ್ಲಿರೋ ಒಂದು ಸಣ್ಣದಾಗಿ ಸಿಟಿನೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು ನಮ್ಮದೂರು. ಅಲ್ಲಿ ಹೇಗೆ ಅಂತಂದರೆ, ಒಂದು ನಾವು ಚಿಕ್ಕವರಿದ್ದಾಗ ಬರೀ ಒಂದೆಲ್ಲೋ ಹುಡ್ಕಾಡ್ಬೇಕಿತ್ತು ಒಂದು ಕೋಳಿ ಅಂಗಡಿಗೆ. ಇವತ್ತು ಎಷ್ಟಿದೆ ಗೊತ್ತಾ? ಒಂದು ಐದಾರು ಮೇಲಿದೆ ಕೋಳಿ ಅಂಗಡಿಗಳು. ಹಾಗೆ ಸೊ ಈ ಬಿಸ್ನೆಸ್ಗಳನ್ನ ಶುರು ಮಾಡೋದ್ರಿಂದ ಯಾವುದೇ ರೀತಿ ಲಾಸ್ ಆಗೋದಿಲ್ಲ. ಧೈರ್ಯ ಇರಬೇಕು, ಬುದ್ಧಿವಂತಿಕೆ ಇರಬೇಕು, ಜಾಣ್ಮೆ ಇರಬೇಕು, ತಾಳ್ಮೆ ಇರಬೇಕು. ಜೊತೆಗೆ ಏನೇ ಆದರೂ ನಾನು ಮಾಡ್ತೀನಿ ಅನ್ನೋ ಛಲ ಹೊಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇಷ್ಟು ಬಿಸ್ನೆಸ್ಸಲ್ಲಿ ಇನ್ನೂ ಬೇರೆ ಥರ ಬಿಸ್ನೆಸ್ಸಲ್ಲೂ ಕೂಡ ಸಕ್ಸಸ್ಸನ್ನು ಕಾಣ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.